ಅದೇ ಇತ್ತಣ್ಣ ನನಗೆ ಗೀತಾ ಪಿಕ್ಚರ್ಸಲ್ಲಿ ಅಕ್ಕ ಅವ್ರ ಹೆಸರು ಇಟ್ಕೊಂಡು ಮಾಡಿದಂಥ ಮೊದಲನೇ ಸಿನಿಮಾ ಸೂಪರ್ ಡೂಪರ್ ಹಿಟ್ಟು. ವೇದ ಸಿನಿಮಾ ನಾವಂತೂ ಎಷ್ಟು ಎಂಜಾಯ್ ಮಾಡಿದ್ವಿ. ಅಗೈನ್ ಇನ್ನೊಂದು ಹಿಟ್ ಹೊಡೆಯೋದಕ್ಕೆ ಟೀಮ್ ಕಾಯ್ತಾ ಇದೆ. <laughs> ಯಾವ ರೀತಿ ತಯಾರಿಗಳು ಅನ್ನೋದು?
ತಯಾರಿ ಅನ್ನೋದಕ್ಕಿಂತ ಏನಂದರೆ ಎಲ್ಲರೂ ಎಲ್ಲರೂ ಬಂದು ಬಂದು ಒಂದು ಏನಂತೀವಿ, ಎಲ್ಲರೂ ತುಂಬ ಇಷ್ಟಪಟ್ಟು ಭಾಳ ಖುಷಿ ಖುಷಿಯಿಂದ ಮಾಡಿದ್ವಿ. ಎಲ್ಲ ಪಾತ್ರ, ಎಲ್ಲ ಆರ್ಟಿಸ್ಟ್ಗಳ ಒಂದು ಪರ್ಫಾರ್ಮೆನ್ಸ್ ಇರ್ಬೋದು, ಆ್ಯಂಡ್ ಕ್ಯಾಮ್ರಾಮನ್ ವರ್ಕ್ ಇರ್ಬೋದು, ಆ್ಯಂಡ್ ಮ್ಯೂಸಿಕ್ ಅವರು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ, ನರ್ತನ್ ಕಡೆಯಿಂದ ಎಲ್ಲ ಕಡೆಯಿಂದನೂ ಆರ್ಟ್ ಡೈರೆಕ್ಟರ್.
ನರ್ತನ.
ಈ ಪಿಕ್ಚರಿಗೆ ಆರ್ಟ್ ಒಂದು ಎರಡು ಮೂರು ಸೆಟ್ ಹಾಕಿದ್ದಾರೆ, ತುಂಬ ಅದ್ಭುತ. ಒಂದು ಸ್ಟ್ರೀಟ್ ಸೆಟ್ ಒಂದು ಹಾಕಿದ್ದಾರೆ, ಒಂದು ಮ ಒಂದು ಒಂದು ಏರಿಯಾ ಸೆಟ್ ಒಂದು ಹಾಕಿದ್ದಾರೆ. ಅದೆಲ್ಲ ಭಾಳ ಅಚ್ಚುಕಟ್ಟಾಗಿ ಹಾಕಿದ್ದಾರೆ. ಸೊ ನೀವು ಬಂದು ನೋಡಿದಾಗ ನಿಮಗೆ ಅನಿಸುತ್ತೆ ಅಂದರೆ ಎಷ್ಟು ಮಟ್ಟಕ್ಕೆ ಕಾಣುತ್ತೆ ಅದು. ಯಾಕಂದರೆ ನಾವು ಏನೇ ಹಾಕಿದ್ರು ಅದು ತೋರಿಸೋ ರೀತಿಲಿದೆ, ಆ ತೋರಿಸೋ ರೀತಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು. ಅದೇ ಇವಾಗ ನಾರ್ಮಲಾಗಿ ಭೈರತಿ ನಮ್ಮ ಮಫ್ತಿ ಸಿನಿಮಾ ಬಂದಾಗ ಅದು ಇವತ್ತಿನ ಕಾಲಘಟ್ಟಕ್ಕಿತ್ತು, ಅಂದರೆ ಕೆಲವು ವರ್ಷಗಳ ಹಿಂದೆ. ಈಗ ಸುಮಾರು ವರ್ಷಗಳ ಹಿಂದೆ ಹೋಗ್ತಾ ಇದ್ದೀವಿ. ವೆರೈಟೀಸ್ ಆಫ್ ಸೆಟ್ ಇರುತ್ತೆ, ತುಂಬ ಹಳೆ ಸೆಟ್ಗಳನ್ನ ಹಾಕಬೇಕು. ಅದೆಲ್ಲ ಹೇಗೆ
ಅದು ನೀವು ನೀವು ಬಂದು ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ. ಅದು ಆ್ಯಕ್ಚುಲಿ
ಅಲ್ಲ, ಎಷ್ಟೆಷ್ಟು ಅದಕ್ಕೆ ಎಷ್ಟು ಸರ್ಕಸ್ ಮಾಡಿರ್ಬೋದು ಆರ್ಟ್ ಡಿಪಾರ್ಟ್ಮೆಂಟು
ಸರ್ಕಸ್ ಅನ್ನೋದಕ್ಕಿಂತ ಅವ್ರು ಮಾಡಿರೋ ಒಂದು ಏನು ಒಂದು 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 ಇದಿದೆಯಲ್ಲ, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪ್ಲ್ಯಾನ್ಸು ಇವಾಗ ಏನು ಮಫ್ತಿ ಸಿನಿ ನಿಮ್ಮ ಭೈರತಿ ರಣಗಲ್ ಸಿನಿಮಾಲಿ ಸುನಿಲ್ ಬೋಸ್ ಅವ್ರ ಬಗ್ಗೆ ಮಾತಾಡ್ತಿದ್ರಿ, ರಾಹುಲ್ ಬೋಸ್ ಅವರು ಸಾರಿ, ಅವ್ರಿಗೆ ಈ ಸಿನಿಮಾ ಐವತ್ತನೇ ಸಿನಿಮಾ. ಆಲ್ ಓವರ್ ಏನು ಸಿನಿಮಾಗಳು ಮಾಡಿದಾರಲ್ಲ, ಇವ್ರಿಗೆ bhairathi ranagal ಐವತ್ತನೇ ಸಿನಿಮಾ. ಬೇರೆ ಬೇರೆ ತಮಿಳ್ ಮಾಡಿದ್ದಾರೆ, ಹಿಂದಿ ಮಾಡಿದ್ದಾರೆ, ಮರಾಠಿ ಸಿನಿಮಾಗಳನ್ನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅವ್ರು ಯಾವ ರೀತಿ ವೆರೈಟಿಯಾಗಿ ನೋಡ್ಬೋದು ನಾವು ರಾಹುಲ್?
ಅವ್ರ ಪರ್ಫಾರ್ಮೆನ್ಸ್ ನೋಡಿ, ಅವ್ರ ಎಕ್ಸ್ಪೆಷಲಿ ಅವ್ರು ಅವ್ರು ಎಷ್ಟು ಇನ್ವಾಲ್ವ್ ಆಗಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಕನ್ನಡನೂ ಅಷ್ಟೇ ಭಾಳ ಅವರು ಹಿಂದೀಲಿ ಮಾತಾಡ್ಕೊಂಡು, ನಾವು ಕೆಲವರು ಹಿಂದಿ ಆರ್ಟಿಸ್ಟ್ ಹಿಂದೀಲಿ ಮಾತಾಡ್ತೀವಿ, ಇಲ್ಲ ಅವರು ಫುಲ್ ಕನ್ನಡದಲ್ಲೇ ಮಾತಾಡಿದ್ದಾರೆ.
ಹಾಂ ಹಾಂ ಕನ್ನಡ ಕಲಿತು.
ಅದೊಂದು ಮಾತಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸಟ್ಲಿಟಿ ಇದೆ, ಆ ವೆಯ್ಟೇಜ್ ಇದೆ.
ಹೌದು.
ಹೆಂಗೆ ಆ ಪಾತ್ರ ಆಟ ಆಡಿಸುತ್ತೆ ರಣಗಲ್ ಪಾತ್ರ ಅನ್ನೋದು ನೋಡಬೇಕು.